ನಮಸ್ತೆ ಎಲ್ರಿಗೂ. ಇದೊಂದು ಸಣ್ಣ ಮಾಹಿತಿ. ಕರ್ನಾಟಕ ಕಟ್ಟಡ ಕಾರ್ಮಿಕರ ಸೇಫ್ಟಿ ಕಿಟ್ ಅಂತ ಕೊಡಲಾಗಿದೆ. ಯಾರ್ಯಾರಿಗೆ ಸಿಕ್ಕಿಲ್ಲ ದಯವಿಟ್ಟು ಎಲ್ಲರೂ ಕಲೆಕ್ಟ್ ಮಾಡ್ಕೊಳ್ಳಿ. ಸೇಫ್ಟಿ ಕಿಟ್ ನೋಡಿ, ಈ ಥರದೊಂದು ಬ್ಯಾಗ್ ಕೊಡ್ತಾರೆ. ಕಟ್ಟಡ ಕಾರ್ಮಿಕರು ಅಂದರೆ ಗಾರೆ ಮೇಸ್ತ್ರಿ, carpenter, welder, painter, plumbing safety kit ಬಂದಿದೆ. ಎಲ್ಲರೂ ಕಲೆಕ್ಟ್ ಮಾಡ್ಕೊಳ್ಳಿ. ಎಲ್ಲಪ್ಪ ಅಂತ ಅಂದರೆ ಕಾರ್ಮಿಕರ ಇಲಾಖೆ, ಕಾರ್ಮಿಕರ ಕಚೇರಿಗೆ ಹೋಗಿ ನಿಮ್ಮದು ಲೇಬರ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಜೆರಾಕ್ಸ್ ತೊಗೊಂಡೋಗಿ ಕೊಟ್ಟು ಎಂಟ್ರಿ ಮಾಡಿಸಿ ಕೊಡ್ತಾರೆ. ಇಷ್ಟು ತೊಗೊಳ್ಳಿ. ಕಟ್ಟಡ ಕಾರ್ಮಿಕರು ಯಾವ್ಯಾವ ವರ್ಗದವರು ಇರ್ತಾರೋ ಆ ವರ್ಗಕ್ಕೆ ತಕ್ಕಂತೆ ಸೇಫ್ಟಿ ಕಿಟ್ ಬಂದಿರುತ್ತೆ. ನಂದು ಕಾರ್ಪೆಂಟರ್ ಆಗಿರೋದ್ರಿಂದ ನಮಗೆ ಏನೇನು ಬಂದಿದೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಮೊದಲನೇದಾಗಿ ಹೆಲ್ಮೆಟ್ ಬಂದಿದೆ. ಆಮೇಲೆ ಹೆಡ್ಫೋನ್ ರೀತಿ ಕಿವಿಗೆ ಹಾಕೊಳ್ಳೋದಕ್ಕೆ, ಮತ್ತು ಒಂದು ಜೊತೆ ಗ್ಲೌಸ್ ಬಂದಿದೆ. ಆಮೇಲೆ ಕನ್ನಡಕ ಬಂದಿದೆ. ಎರಡು ಪೀಸ್ ಜಾಕೆಟ್ ಬಂದಿದೆ. ಆಮೇಲೆ ಒಂದು ಹತ್ತು ಮಾಸ್ಕ್ ಇದೆ. ದಯವಿಟ್ಟು ಎಲ್ಲರೂ ಕೊಟ್ಟಿರೋ ಅಂಥದ್ದನ್ನು ಬಳಕೆ ಮಾಡ್ಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ, ಸೇಫ್ಟಿ ಇರುತ್ತೆ. ನೀವು ಬಿಲ್ಡಿಂಗ್ಗಳಲ್ಲಿ ವರ್ಕ್ ಮಾಡಬೇಕಾದ್ರೆ ಹೆಲ್ಮೆಟ್ ಹಾಕ್ಕೊಂಡು ಯೂಸ್ ಮಾಡೋದ್ರಿಂದ ತುಂಬ ಸೇಫ್ಟಿ ಇರುತ್ತೆ. ಬೈ ಚಾನ್ಸ್ ಏನಾದ್ರು ಮಿಸ್ಸಾಗಿ ಏನಾದ್ರು ಬಿದ್ದರೆ ತಲೆ ಮೇಲೆ ಸೇಫ್ಟಿ ಇರುತ್ತೆ. ಹೆಲ್ಮೆಟ್ಟು ಯೂಸ್ ಮಾಡಿ, ಒಳ್ಳೆಯದಿರುತ್ತೆ. ಮತ್ತು ಮಾಸ್ಕ್ ಯೂಸ್ ಮಾಡಿ, ಧೂಳು ಡಸ್ಟೆಲ್ಲ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಮತ್ತು ಜಾಕೆಟ್ ಬಿಲ್ಡಿಂಗ್ಗಳಲ್ಲಿ ನಿಮಗೆ ನೋಡಿ, ಇದಕ್ಕೆ ರೇಡಿಯಮ್ ಇದು ಕೊಟ್ಟಿದ್ದಾರೆ. ಕಾಣದೇ ಇರೋಂಥ ಜಾಗದಲ್ಲಿ ನಿಂತ್ಕೊಂಡ್ರೆ ಏನು ಅಂತ ಗೊತ್ತಾಗದೆ ಇರೋರು ರೇಡಿಯಮಲ್ಲಿ ಒಬ್ಬರು ಅಲ್ಲಿದ್ದಾರೆ, ವರ್ಕ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಇದರಿಂದ ಸೇಫ್ಟಿ ಇರುತ್ತೆ. ಒಂದು ಜೊತೆ ಶೂ ಕೊಟ್ಟಿದ್ದಾರೆ, ಶೂ ತೋರಿಸಿಲ್ಲ ನಿಮಗೆ ಇಲ್ಲಿ. ಇನ್ನು ಗ್ಲೌಸ್ನು ಉಪಯೋಗಿಸಿ. ಮತ್ತು ಕನ್ನಡಕ ಕೊಟ್ಟಿದ್ದಾರೆ, ಇದನ್ನು ಉಪಯೋಗಿಸಿ, ಕಣ್ಣಿಗೆ ಸೇಫ್ಟಿ ಇರುತ್ತೆ. ಮತ್ತು ಹೆಡ್ಫೋನ್ ಸೌಂಡ್ಸ್ ಅವಾಯ್ಡ್ ಮಾಡೋದಕ್ಕೆ ಇದನ್ನು ಉಪಯೋಗಿಸಿ. ಹೆಡ್ಫೋನ್ ಥರ ಇದೆ, ಹೆಡ್ಫೋನ್ ಅಲ್ಲ. ಇದು ಹಾಕ್ಕೊಂಡು ವರ್ಕ್ ಮಾಡೋದ್ರಿಂದ ನಿಮಗೆ ತುಂಬಾ ಡಿಸ್ಟರ್ಬೆನ್ಸ್ ಇರುತ್ತೆ. ಎಲ್ಲ ವರ್ಕರ್ಸು ಕೆಲಸ ಮಾಡುವಾಗ ಎಲ್ಲ ಕಿರಿಕಿರಿ ಅನಿಸುತ್ತೆ. ಇದು ಹಾಕ್ಕೊಂಡ್ರೆ ಸ್ವಲ್ಪ ಅವಾಯ್ಡ್ ಆಗುತ್ತೆ.
ಸೇಫ್ಟಿ ಕಿಟ್ಟನ್ನು ಎಲ್ಲರೂ ಉಪಯೋಗಿಸಿ ಸೇಫ್ ಆಗಿರಿ. ಎಲ್ಲರೂ ಇದನ್ನು ಉಪಯೋಗಿಸ್ಕೊಳ್ಳಿ. Thank you friends. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶೇರ್ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಕಾರ್ಮಿಕರಿಗೆ ಅನುಕೂಲವಾಗುತ್ತದೆ.